ಪುರ್ಸತ್ರ ಮಾಡ್ಲಿ, ಉತ್ತರ ಬಿಡ್ತೀನಿ.
ಮೊದಲು ಹಿಡ್ಕೋಬೇಕು, ಮಾರಿ ಮಾರಿ ಬಡ್ಕೋಬೇಕು.
ಏ, ನೀ ಯಾಕೆ ಬಂದಿಲ್ಲಿ?
ನಂದು ತಿಂಡಿ ಎತ್ತಾಗಿದ.
Oh my god, so nice.
ನಿಂದೇನಾದರೂ ತಿಂದಿ?
ಇಲ್ಲ, ಅದು ಚಾರ್ಮಿನಾರ್ದಾಗ ಒಂದು ಅಂಗಡಿ ಐತಿ, ಅಲ್ಲಿ ವಿಮಲ್ ಸಿಗ್ತದ.
ಮತ್ತ ಗಾರ್ಡನ್ ನೀರ್ ಯಾರು ನಿಮ್ಮ ಅಪ್ಪ ಆಗ್ತಾನ?
Sorry sir.
ನೋಡಲ್ಲಿ ಗಿಡ ಒಣಗೈತಿ.
ಅವ ಬಂದಾನ, ಅವನ ಜೊತೆ ಒಟ್ಟ ಮಾತಾಡಬೇಡ.
ಬಿಡಮ್ಮ, ಮಾತಾಡೋಣ ಬಿಡು.
ಇಸ್ಮಾಯಿಲ್ ಬಾಯ್, ನಿಮ್ಮ ಬಗ್ಗೆನ ಹೊಗಳಾಕತ್ತಿದ್ದೆ.
ಬೀಳಾಕತ್ತಿದ್ದೆ.
ಹೊಗಳಾಕತ್ತಿದ್ದೆ. ಭಾರಿ ಒಳ್ಳೆ ಮನುಷ್ಯರು ಇವರು. ನಿನಗೇನೋ ರೊಕ್ಕ ಈಗ ಬೇಕಾದ್ರೆ ಕೇಳಿ ಕೊಡ್ತಾರ ಅವರು. ಅದ್ರ ಕೊಟ್ರಂದ್ರ ನಾ ಕಡೆ ನಿನಗ 70 ಪೈಸೆ ನನಗ. ಖಾರ ತಿಂದ.
ಇವ್ ನಾವು ನಾವು ಬಿದ್ದ ಬಗ್ಗೆ ತಗೋಬೇಕು ನೋಡು, ಹರ್ಕೊಂಡ ಬಿತ್ತಾಳೋ ಯವ್ವ. ಹರ್ಕೊ
ಏನ್
ಅರ್ಬಿ
ಹಂಗಾರ ಹೇಳ.
ಮನ್ ನಾಯ ನನ್ನಿ ಹೇಳು.
ನಿನ್ನ
ಮತ್ತ ನಿನಗ ಪುರ್ತತಿರ್ಲಿಲ್ಲ ಅಂದ್ರ ನಾ ಹರ್ಕೊಂಡ ಬಿತ್ತ.
ಸಾಯ್ತಿ ನನ್ನ ಕೈಯಾಗ,
ಯಾ ನಮ್ಮನೆ ಹರ್ಕೊಂಡಳು.
ನಿಂದು ಹರಿತೀನಿ ಬಾಯಿಲಿ.
ಬೇದ ಬೇದ ನಮ್ಮ ಮನೇಲಿ ಬೇಯ್ತಾರೆ. ನಿಮ್ಮವನು ನೀನು ಡಬಲ್ ತಿಮ್ಮಿನ ಮೊಬೈಲ್ ಅದ್ಯಾ? ನಿಮ್ಮವನ ಆತಿಗೆ ಬರುವುದಿಲ್ಲವೇ ನಿನ್ನ ಹೇತ ದಲ್ಮಕ್ಕೆ?
ಹೇಸಿ ಜನ್ಮಕ್ಕೆ ಅಂತ ಬಗಳ
ನನ್ನ ಬಾಯಿ ತುದ್ದಿದ್ರೆ ತುದ್ದು ಬರ್ತಿತ್ತು, ಅದು ಹಿಂಗಾತ್ ಹಿಂಗ ಬರೋಕ ಹೀತ ದಲ್ಮಕ್ಕೆ.
ಬೈಲಾರ್ದ ಪಾಠ ಮಾಡ್ತಿದ್ದೀರ. ನಾವೊಬ್ಬ ನೀವೊಬ್ಬ ಮಾಡ್ಕೋತ
ಸ್ವಲ್ಪ ದಿನಕ್ಕೆ ಅದಕ್ಕೆ ಹೋಗಾರ್ದು ನಾವು ಇದನ್ನ ಬಿತ್ತು ಬಿತ್ತು. ನಮ್ಮ ಕಾಕ ನೀನು ಬಾರ್ಸಕ್ ಹೋಗಿದ್ದ, ನಿನ್ನ ಅಲ್ಲೆಲ್ಲ ಮಾತಾಡಿ ಬಂದನ. ಹಿಂಗೆಲ್ಲ ಮಾತಾಕ್ ಹೋಗ್ಬಾರ್ದು ನೀ. ಅವನ ಮದುವೆ ಆಗಿ ಆ ತುಕ್ಕದಾಗಿರ್ತಿ, ನನ್ನ ಮದುವೆ ಆಗು, ನಿನ್ನ ತುಕ್ಕದಾಗ ತುರುಕ್ತಾನ.
ಸುಖದಾಗ ತುರುಕ್ತಿ ಬಿಡು. ನೀ ಏನ್
ಮೊದಲು ಮಕ್ಕಳಾಗಬೇಕು, ಆಮೇಲೆ ಗಿಕ್ಕಳಾಗಬೇಕು. ಗದ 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 ಪಾದ ನೋಡ ಅವ್ರವನು.
ಅಲ್ಲ ನೀವೇ ಏ ಮೊದಲು ಬರೀ ಮಕ್ಕಳು ಮಾಡಕ ಸಾಯ್ತಿಲ್ಲ ನೀನಂತರು ಮೂರ ಬಿಟ್ಟ ಅವನ. ಅವ ನನ್ನ ಪಿಕ್ಚರ್ ತೋರಿಸ್ತಾನಂತ.
ಅವ ಏನು ತೋರುತ್ತಾನ ದಿಕ್ಕದೆ ಕಣ್ಣ ಹೊಕ್ಕವ್ ನಿನ್ನ ನನ್ನ ತೋತಿ ಬಾ ಬಾರಿ ಐತಿ ಪೆತ್ಯಾರ.
ಯಾವ್ದದು?
ತೋತಿ ಏರಿ ಕದದ ಮಿದಿ ನಾಗರ ಬತ್ತಾದು.
ಅದ ಕಡೆಗ್ ಬೇರೆ ಜಾಗನ ಸಿಗ್ಲಿಲ್ಲ, ತೊಡಿನೇ ಇರ್ಬೇಕಾಗಿತ್ತಾನ.
ಅದು ಯಾಕ ತೊದಿನ ಏರೈತಿ ಅಲ್ಲೇ ಯಾಕ ಕದದತಿ ಅಂತ ನೋದಾಕ ಹೋಗುದು ಅದನ್ನ. ಮತ್ತ ನೀ ನನ್ನ ಪ್ರೀತಿ ಮಾದಕ್ ಒಲ್ಲೆ ಅಂದ್ರ ಅದ ಹಾವ ತಂದ ನಿನ್ನ ತೊದಿಗೆ ಬತ್ತ ಬತ್ತ.
ನಿನಗ ಬಿಡ್ತೀನಿ ವಾಪಸ್.
ಗಂಡಸರ್ ಕದ್ಯಾಂಗಿಲ್ಲ, ಬಾಯ ನಲ್ಲು ಮುರ್ಕೊಂಡ್ ಹೋಗತ್ತ. ಅವು ಮೆತ್ತನ ದ್ಯಾಗ ನೋದೆ ಕತಕ್ಕನ ಕದದ್ ಬರ್ತಾವ.
ಇಷ್ಟೆಲ್ಲಾ ಮಾತಾಡ್ತಿಲ್ಲ ನೀನ, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ ನಾನು.
ಇಷ್ಟೆಲ್ಲ ಕೇಳ್ತಿಲ್ಲ ನೀ ನನ್ನ, ನಿನಗೇನ್ ಬೇಕು?
ಆಸ್ತಿ ಅಂತಸ್ತು ರೊಕ್ಕ ಬೇಕ.
ಎದಕ್ ಬೇಕು?
ಕುಂತುಣಾಕ.
ಲೇ, ದನದಂತ ದನ ಹರಿಗಡ್ಡಿ ಮೌತತ್ತ ನಿನಗ ನಳಗಲ್ಲ. ಮತ್ತ ಕುತ್ಕೊಂಡ್ ತಿನ್ನೋ ವಿಚಾರ ಮಾಡಿದ್ರೆ ದನದಕ್ಕಿಂತ ಕದಿ ಅವರು.
ಆ
ಭಗವಂತ ದಮ್ಮನ್ನು ರಾತ್ರಿ ಕೊತ್ತಿರ್ತಾನ, ಕಸಕ ಕದ್ದಿಗೆ ಹೋಗಿ ಬಾಳೆ ಮದ್ಕೊಂಡ್ ತಿನ್ನೋದು ಕಲೀರಿ.
ಯಪ್ಪ,
ಹಸಿ ಇದನ್ನ ತಿನ್ಬಾರ್ದು ಅದನ್ನ.
ನಾವ್ ದುಡ್ಡು ತಿನ್ನಂಗಿದ್ರೆ ನಿಮ್ಮಂತವ್ರನ್ನ ಯಾಕೆ ಗಂಟೆ ಹಾಕೋಬೇಕು? ನಿಮ್ ಬಕ್ಕ ಬರ್ಲಿ ಬೆಳ್ಳಿ ಒಯ್ದ.
ತಂದಿ ದಿನಕ್ಕ
ಮತ್ತ ಬ್ಯಾಸ್ಗಿಗೆ
ಒಲ್ಲೆವ ಕೆಟ್ಟ ಜಳ ಆಗತ್ತ. ಮೋಯ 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 ಬ್ಯಾಸಿಗ್ಯಾಗ ಬೆವ್ರು ಅರ್ಸುದ್ರ ರಗಡಾಕತ್ ಕೆಲ್ಸ ಆಗಂಗಿಲ್ಲ. ವಲ್ಲ
ಮಾಯ ಮಾಯ ನಿನ್ ಹೆಸರ ಭಯಕೋತ್ ಹೋಗ್ಬೇಕ ನೀ ಹಂಡ್ರೆ ಬ್ಯಾಸ್ಗ್ಯಾಗ.
ಆದಾರು ಹೋಗಿರ್ತಾರ, ಮತ್ತೊಂದು ಆಗೋದು.
ಬರೇ ಇದ ಮಾಡ್ತೀರ ಜೀವನ ಪರ್ಯಂತ.
ಬ್ಯಾಟ್ರಿ ಸೆಲ್ ಎಷ್ಟು ಮಟ್ಟ ಇರುತ್ತೆ, ಚಾರ್ಜ್ ಆಗೋ ಮಟ್ಟ ಇರುತ್ತೆ. ಹಂಗತ್ತೇನು ಬ್ಯಾಟ್ರಿನ ಹೋಗಿತ್ವಾ? ಇಲ್ಲ, ಸೆಲ್ ಚೇಂಜ್ ಮಾಡ್ತೀವಿ ಅಷ್ಟೇ. ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು ಏನಂತೀರಾ?
ಚೆಲ್ಲಿತೋ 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 ಪಾಯಸ ಚೆಲ್ಲಿತೋ, ಗಿಲ್ಲಿತೋ ಗಿಲ್ಲಿತೋ.
ಅಲ್ಲಿ ಚಲೆ ಪಾಯಾಸ ಚಲ್ ಚಲ್ ಮೂತ್ ಹೆಂಗ್ ಒಣಗೈತ್ ನೋಡಿ.
ಏ ಯಪ್ಪ, ಹುಚ್ರಂದ್ರ ಹುಚ್ಚರ ಸಿಟ್ಟು ಬರ್ತೈತಿ, ಶಾಣೆ ಅಂದ್ರ ಶಾಣೆರ್ ಸಿಟ್ಟು ಬರ್ತೈತಿ.
ಇಬ್ರಿಗೆ ನಾನು ಬೇಡ, ಅವ್ರ ಪುರ್ತಕ ಅವ್ರನ್ನ ಬಿಟ್ಟು ಬಿಡ್ನಿ.
ಲೇ ನನಗ ಚಂದ ಯಪ್ಪ ದುಡಿದ್ ಬೇಡ, ಏನು ಬೇಡ, ರೊಕ್ಕರ ಬೇಡ ಆಗೈತಿ ನನಗ.
ಕಷ್ಟ ಅಂದತ್ ನೀನು ಮೂರು ಬರೇ ಜಳಕ ಮಾಡೋದು ಒಂದ ಬೇಕಾಗೈತಿ ನಿನಗೆ. ನನ್ ಹಿಂಬಳಿ ಹಿಡ್ದಾಕತ್ತಾವು ನಿನ್ನು ಎಲ್ಲ ಗೊತ್ತೈತಿ, ಬೆನ್ನು ಗೊತ್ತಾಗ್ತತಿ ಪಾಪ.
ಏಯ್ ಹೋಗ ಮತ್ತೆ ಅಟ್ಟ ದುಡಿದವ ನಿಮ್ ಹೆಣಕ್ಕ ಕುಂತ ಉಣಾಕ ನಮಗ್ ಚಂದಾಗ ನೋಡ್ಕೋ ಗಂಡ ಬೇಕಾಗಿತ್ತು.
ಅದಕ್ಕೆ ಹೇಳಿ ನಿನ್ನೆ ಎಲ್ಲ ತರ ನೀ ಯಾಕೆ ವಿಚಾರ ಮಾಡ್ತೇವಿ? ಒತ್ತ ಚಿಂತೆ ಮಾದಾಕೋಬೇಡ. ನಾನು ಹಂಗದ ಈಗ ಸದ್ಯದ ಪರಿಸ್ಥಿತಿ ನಂದು ಹಂಗೈತಿ. ಈಗ ನೀ ಬಂದಂದ್ರ ಬ್ಯಾಗ್ ಎತ್ಕೊಂಡು ಹೋಗಿ ಅಗದೆ ತನ್ನ ಹುಡುಗರಗತ್ತೆ ಹೋಗಿ ಮನೆ ಮುಂದಿತ್ತು ಗಾದನಕ್ಕೆ ನೀರು ಹಾಕಿ ಅಂಗಳ ಕಸ ಹೊದದು ಒತ್ತ ನೀನು ಅರ್ಬಿ ಪರ್ಬಿ ಎಲ್ಲ ಮದಿಚಿತ್ತು.
ಸಾಕಾಗೈತವ ನನಗ.
ನೀ ಬಂದಿಲ್ಲ ಸುದು ಸುದು ನೀರು ಕಾಚಿ ನಿನ್ನ ಗಾದಿ ಮೇಲೆ ಮನಗಿಸಿ ಅದು ಗಪ್ಪ ಗಪ್ಪ ಹಿಚಿಕಿ ಹಾ ಕೈಕಾಲ ಅವಿ
ಏ ಹಾ
ಹೇಳು ಮಠ ಪುರ್ಸತ್ತಿಲ್ಲಪ್ಪ ಈಕೆ. ಕೈಕಾಲು ಹಿಚಕಿ ಮಮ್ಮ ಚಾರ ಅದಿಗೆ ಮಾದಿ ನಿನ್ನ ಸೊಂದ್ಯಾಗ ತುರ್ರಿ ಕೂತ ಮಾದಿಸಿ ಪಂಚಿಗೆ ಕತ್ತೆ ಎರ್ರದ ತೊತ್ತಲ್ ಕಾಕಿ ತೂಗಿ ಜೊಗಳ ಆತ ನೀನು
ಯಾವ್ದಾರ್ದಿ ಜೋಗಳ?
ಅಲ್ಲ.
ಹಾ.
ರಾಣಿ ಹಂಗ ಸಾಕತನ್ನ ಜಾನಿನ ನಿನ್ನ, ಒಮ್ಮೆ ನಂಬಿ ಭಾರ ನೀ ನನ್ನ, ಒಮ್ಮೆ ನಂಬಿ ಭಾರ ನೀ ನನ್ನ. ಯಾರ ಬಂದಾರು ಇದ್ರ ಯಾರ ನಿಂತಾರು, ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ.
ಮಾಡೇನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡೇನ. ಗಿಡಗಿಡ್ತಂಗ್ ಗಿಡಗಿಡ್ತಂಗ್ ಗಿಡಗಿಡ್ತಂಗ್.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಅದು ಆಗಬೇಕು.
ಎಲ್ಲಿಗಾರ ವೈರಿ ಮಗನ ಅಲ್ಲಿಗೆ ಬರ್ತಾನ ಅವ ವಾಪಸ್.
ಗಡ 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 ಪಾದ ನೋಡ ಅವ್ರವ್.
ಏಯ್ ಆಯ್ತ್ ತಗೋ, ಬಾಳ ಹುಚ್ಚನಾಯಿ ಬೆಡ್ಕೊಳಕ್ ಬೆಡ್ಕೋಕತ್ತಿ, ನಿನ್ನ ಹಾಕ್ತೀನಿ.
ಗೊತ್ತಿತ್ತು ನನಗೆ, ನನ್ನಂತ ತುರು ತುನ್ನುದ್ರಂಗನ ಯಾರ ಒಲ್ಲೆ ಅಂತಾರ. ನೀನು ಮದುವೆ ಆಗಕ್ಕೆ ಒಪ್ಕೊಂಡಿ ಮಾತ, ನಾನು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ,
ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ
ನಾನು ನಿನ್ನ ಮಾದಬೇಕಾಕತಿ.
ಮಾಡ್.
ಯಾಕಂದ್ರ ನಮ್ಮಂತ ಅಮಾಯಕ ಹುಡುಗರು ಕಚ್ಕರ ಪೌಡ್ರ ಲಿಪ್ಟಿಕ ಪೇರನ್ ಲವ್ಲಿ ಕಾಜೆಲ್ಲ ಬಂದ್ಬಿಟ್ಟವು. ಅವನ್ನೆಲ್ಲ ಬಡ್ಕೊಂಡ ನೋಡಕ್ ಹೋದಾಗ ಒಂಥರ ಇರ್ತೀರಿ, ಮದುವೆಯಾಗ ಮಿರಿ ಮಿರಿ ಮಿಂಚ್ತೀರಿ. ನಿಮ್ಮವ್ರ ಬಣ್ಣಕ್ಕೆ ಮರಳಾಗಿ ಮದುವೆ ಆಗಿ ಲಾಸ್ಟಿಗೆ ಫಸ್ಟ್ ನೈಟ್ ದಿವ್ಸ ನಸಕ್ನ್ಯಾಗ ಹಾಲು ಕುಡೋದು ಎಲ್ಲ ಮುಗಿದಿಂದ ನಸಕ್ನ್ಯಾಗ ಲೈಟ್ ಹಚ್ಚಿ ನಿಮ್ಮ ಮಾರಿ ನೋಡಿ ಅಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ ಆಗ್ಯಾವ. ಇವೆಲ್ಲ ಯಾವ್ದ ಕ್ಯಾಂಡಿಡೇಟ್
ಯಾಕೋ
ಬ್ಯಾಳತನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಕಪಾಗಿ ಹೆರಾಗ್ಯದ ಕಲಾಸ ಹಾಕೋ. ನ್ಯಾಚುರಲ್ ಮೇಂಟೈನ್ ಮಾಡ್ರಿ.
ನೀವ್ ಯಾಕಂತ ಹುಡುಗಿಯರ್ ಬೆನ್ ಹತ್ಬೇಕು? ನ್ಯಾಚುರಲ್ ಹುಡುಗಿಯರ್ ಬೆನ್ ಹತ್ಬೇಕು.
ಅವಸರವೇ ಅಪಘಾತಕ್ಕೆ ಕಾರಣ. ಅವಸರ ಇರ್ತತವ, ಎಷ್ಟು ದಿನ ಅಂತ ಡಬ್ ಮಕ್ಕಳದು.
ಡಬ್ಬ ಮಕ್ಕೋತೀರಿ, ಚಿತ್ತ ಮಕ್ಕೋಬೇಕ.
ಚಿತ್ತ ಮಕ್ಕೊಂದು ಆಕಾಶ ಎಣಿಸ್ಬೇಕಂದ್ರೆ ಇನ್ನೊಬ್ರು ಬೇಕಲ್ಲ.
ಇಬ್ರಿದ್ದಾಗ ಆಕಾಶ ಎಣಿಸ್ತೀರ ನೀವು?
ತಗೊಳ್ಳೆ ತಗೊಳ್ಳೆ, ಏನ್ ಬೇಕ್ ತಗೊಳ್ಳೆ, ಕಿಡ್ನಿ ಬೇಕಾ ಟಾವ್ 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 ಟಾವ್, ಇಲ್ಲ ಲಿವರ್ ಬೇಕಾ ಟಾವ್ ಟಾವ್, ಇಲ್ಲ ಅದು ಬ್ಯಾಡ ಬಿಡು.
ನಿನಗ್ ಯಾರ ಆರತನ ಜಗ್ರಿ ಅಂದ ಕೂಡ ನಾವು ಒಬ್ಬಕಿನ ಸಿಗ್ತೀನಿ ಹೌದಿಲ್ಲ ನಿನಗೆ. ಹತ್ಲಿ ನನಗೆ ಯಾಕೆ ಕಂಡು ಹಿಡಿದಿಲ್ಲ? ಅಲ್ಲಿ ಏನದ ಅಂತ ತಗೊಲ್ಲ ನಾನು. ಕುಡ್ದು ಕುಡ್ದು ಎಲ್ಲ ಕೊಳತ್ ಹೋಗ್ಯಾವ ಅಲ್ಲಿ.
ಯಾವ ತೊಳ ತೊಕ್ಕವು ಎಲ್ಲ ಈಗ ತಾನೇ ಮಾರ್ಕೆಟ್ಗೆ ಬಂದಿರೋ ಫ್ರೆಶ್ ತರಕಾರಿ ಇದ್ದಂಗ ಅದಾವ.
ಅಯ್ಯೋ ತರಕಾರಿ ಕೊಳತ ತರಕಾರಿ ಆಗ್ಯಾವ ಅವು.
ತೊಳತರೇನಾಯಿತು ತಿನ್ನ, ಗೊಬ್ಬರಾದರೂ ಆಗುವುದಿಲ್ಲವೇ?
ಏನು ಏನು
ಲಾಚ್ ಲಾಚ್ ಕಿಸ್ಮಿ. ಉಗುಳುದಿತ್ತಂದ್ರ ಬಗಸ್ಗಂಟ್ಲೆ ಉಗುಳು, ಇಟ್ಟಿಟ್ಟ ಉಗುಳು ಬೇಡ, ಜಳಕಾರ ಮಾಡಿಬಿಡ್ತಾನ ಅದ್ರಾಗ.
ಯಾಕ ಯಾವ
ಹುಡುಗಿಯರ್ ಅಂಜಲ ವೇಸ್ಟ್ ಆಗಬಾರ್ದು ಅನ್ನೋವನ್ನ. ಯಾಕಂದ್ರೆ ಹುಡುಗಿಯರ ತುಟಿ ಒಳಗೆ ಅಜರಾಮೃತ ಇರುತ್ತೆ,
ಯಾವ ಅಮೃತ?
ಅಜರಾಮೃತ.
ಅಜ್ರಾಮೃತ ಅಲ್ಲಲ್ಲಿ ಅದರಾಮೃತ.
ಅದಮೃತ ಇರುತ್ತೆ.
ಹೆಣ್ಮಕ್ಳ ತುಟ್ಯಾಗ. ಮತ್ತ ಗಣಮಕ್ಳ ತುಟ್ಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸೀಮಿ ಸೀಮಿ ತುಪ್ಪ ಒಂದು ಬಟ್ಟಲಲ್ಲಿ ಇಸ್ಕೊಂಡ್ಬಿಡ್ತಾನ, ಗಟ್ಟ ಗಟ್ಟ ಕುಡಿದ ಚರ ಚರ
ಸಿವಿ ಸಿವಿ ತೊಪ್ಪ ಇರಲ್ಲ ಅಲ್ಲಿ.
ಯಾಕೆ?
ಗುಟ್ಕಾ ತಿಂದು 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 ಎಲ್ಲ ಸತ್ತ ಹೋಗಿರ್ತೈತಿ.
ಏಯ್, not under mistake voice. ಗಂಡಸರ್ ಎನರ್ಜಿ ಡ್ರಿಂಕ್.
ಮೊನ್ನೆ ಹೇಳಿನಿ,
ನನ್ನ ಕಣ್ಣದಲ್ಲಿ ಕೇಸರಿ ಶಕ್ತಿ, ತಿನ್ನುವತ್ನ ಕೇಸರಿ ಹಳದಿ.
ನಿಮ್ಮೂರ ಗುಟ್ಕ ತಿಂದು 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 ರೋಗ ಹತ್ತಿ ಸಾಯ್ತಿರೋ.
ಅಂಡರ್ಸ್ಟ್ಯಾಂಡ್? ಏ ಇರಾಕ್ ಯಾರು ಬಂದಾರೋ? ನೀವು ಅಟ್ ಮೇಕಪ್ ಪಡ್ಕೊಂಡ್ ಸೌತಿರಿ, ನಾವು ಅಟ್ ಗುಟ್ಕಾ ತಿಂದ್ ಸೌತಿ. ಅದ್ರಾಗ ಏನ್ ತಪ್ಪೈತಿ?
ಮೇಕಪ್ದಾಗ ಏನ್ ಸಾಯ್ತಾರನ?
ಸೌತಾರ ಅವ್ರು ಉಳಿದ್ರು ಮತ್ತೊಬ್ರು ಅವ್ರ ಮಾರಿ ನೋಡಿ ಸೌತಾರ.
ಚಂದ ಕಾಣ್ತಾರ.
ಇಷ್ಟ ದೂರ ಇರಂಗಿಲ್ಲ, ಅದು ಅಲ್ಲೇ ಇರುತ್ತ, ಹುಡುಕಾಡ್ಬೇಕಷ್ಟೇ.
ಏನ ಜೀವ ತಿನ್ನಕ್ ಬರ್ತಿಲ್ಲ ನನಗ. ಏನೀಗ?
ಈಗ
ಹ್ಞೂ, ಇವತ್ತು ಲಾಸ್ಟ್ ಅಲ್ಲ.
ತಗೋ ಕಾರ್ಮರಿ ತಗೋ, ಅವನವನ ಹಂಗದಾವ ನೋಡಿ, ಅವ್ನ ಮುಸುರು ಡುಣ್ಣಿ ಅಂತ
ಸ್ಮಾರ್ಟ್ ಅದೇನಂತ ಹೇಳ್ತಾರ ಊರಾಗೆಲ್ಲ ಹುಡುಗರು ನನಗ.
ಅವ್ರ ಮುಂದ್ ನೋಡಿಲ್ಲ,
ಎಲ್ಲಿ ನೋಡಿ ಹೇಳ್ತಾರ ಮತ್ತೆ ಹಿಂದ್ ನೋಡಿ ಹೇಳ್ತಾರ ಮಗನ.
ಕೇಳ್ಕೊಂಡ್ ಬಂದ್ ಹೇಳ್ತಾನೆ. ನನಗೂ ಗೊತ್ತಿಲ್ಲ ಏನ್ ನೋಡಿ ಅಂದಾರ ಆಮೇಲೆ ಅವ್ರು.
ಏ ಹಲ್ಲ ಮುರಿತೀನಿ.
ಮುರ್ರಿ ವ್ಯವಹಾರ ಯಾರಿಗೆ ಬೇಕಾಗ್ಯಾವ? ದೇವ್ರ ಅನ್ಯಾಯ ಮಾಡಿಬಿಟ್ಟಾನ. ಕಾಡ್ಲಿದ್ದಾರ ಹಲ್ಲು ಕೊಟ್ಟಾನ, ಹಲ್ಲಿದ್ದಾರ ಕಡ್ಲಿ ಕೊಟ್ಟಾನ. ಮುತ್ತು ಕೊಡಾಕೊಂದ್ ಹುಡುಗಿಲ್ಲ ಅಂದ್ಮೇಲೆ ಹಲ್ಲಿದ್ರಿ ಏನು, ಸೊಂಡರ ಇದ್ರಿ ಏನು, ಎಡ್ಡು ತಗೊಂಡ್ ಇನ್ನೊಬ್ರಿಗೆ ದಾನ ಮಾಡ್ಬಿಡು.
ಆ ಯಪ್ಪ ನೀನು ಏ ಆ ಗುಟ್ಕ ತಿಂದು ತಿಂದು ಹಲ್ಲು ಅವನು ಹೆಂಗ ನೋಡೋ ನೀನು
ಮುತ್ತರ ಕೊಡ್ನಿ ಅಟ್ಟು ಸ್ವಚ್ಛ ಆಕತ್ತದ.
ಸಾಯ್ತಿ ಇವತ್ತು ನನ್ನ ಕೈಯಾಗ ನೀನ.
ಇಲ್ಲ, ನನ್ನ ಟೂತ್ ಪೇಸ್ಟ್ ಖಾಲಿ ಆಗಿದೆ, ಅದಕ್ಕೆ ವಾಸನೆ.
ಏನ್ ಅವನ ಏನೀಗ
ನಿನ್ನ ನೀ ಏನೋ ಮದುವೆ ಆಗ ಒಪ್ಕೊಂಡಿ, ನಾ ನಿನ್ನ ಮೂರ ಪತ್ನಿ ಕೇಳ್ತಾನ, ನಾವು ಪತ್ನಿ ಉತ್ತರ ಗೊತ್ತ ಬರ್ಬೇಕು. ಹೆಂಗ್ ಮಾತಿ?
ನೀನು ನನಗ್ ಪ್ರಶ್ನೆ ಕೇಳ್ತಿ, ಕೇಳ.
ಪತ್ನಿ ಒಂದು ಒಂದು ಹಿಡ್ಕೊಂಡ್ರೆ ಯಾವ್ದು ದೋತೆ ಆಗ್ತಾವ ಏನು?
ಚಲೋ ಕಂಡು ಬಿದ್ದ ನೋಡು. ವಾಯ್ ವಾಯ್
ಮೊದಲು ಮಕ್ಕಳಾಗಬೇಕು, ಆಮೇಲೆ ಅದು ಆಗಬೇಕು.
ಆಗ್ತೈತಿ ಮಗನ ನೀನು, ಅದ ಆಗ್ತೈತಿ ಈಗ.
ಗಡ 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 ಪಾದ ನೋಡ ಅವ್ರವನು.
ಅವ್ನ್ ಯಾಕೆ ಗಂಟು ಬಿದ್ದಿ, ಅವ್ನ್ ಯಾಕೆ ಗಂಟು ಬಿದ್ದಿ? ಏಯ್ ಪ್ರಶ್ನೆ ಕೇಳೋಣ ಏನೇನು ಕೇಳ್ತಿಲ್ಲಲ್ಲ ಇದ ನನಗ್ ಗೊತ್ತಿಲ್ಲಪ್ಪ.
ಓ ಇದು ಪತ್ನೇನೇ ಇದು. ಒಂದ್ ಹಿಡ್ಕೊಂಡ್ರೆ ಯಾವ್ದು ದೋತೆ ಆಗ್ತಾವ ಏನ್ ಹೇಳಂದ್ರ ತಕದಿ.
ಓ ಗುಡ್.
ಪತ್ನಿ ಎದ್ದು ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ.
ಗೂಟ ಪೋಟ ಅಂತ ಮಾತಾಡ್ತೀಯ?
ಅಕ್ಕ ನೀ ಅಲ್ಲಿ ಹೋಗ್ಬೇಡ, ಇಲ್ಲೇ ಐತದು ಅದು.
ಪ್ರಶ್ನೆನೇ ಇದು ಗೊತ್ತಿಲ್ಲಪ್ಪ ನನಗೆ.
ಪತ್ನಿ ಅದ ಬೀಸ್ತಾರಲ್ಲ ಬಿಸುಕಲ್ಲು,
ಬೀಸುಕಲ್ಲ, ನಾ ಬ್ಯಾರೆನ ತಿಳ್ಕೊಂಡಿದ್ದೆ.
ನಿನ್ನ ಗೂತ್ ಒಂದ ನೆನಪೈತಿ ಬಿಸು ಅಲ್ಲ, ಬಿಸುಕಲ್ಲು ಯಾರೇ ಇಸ್ಕೊಂಡ ಗೊತ್ತೇ ಇಲ್ಲಲ್ಲ, ಅದ ನನ್ಗೆ.
ಏ
ಈಗ ಮೂರನೇದು ಇಂಪಾರ್ಟೆಂಟ್ ಪತ್ನಿ. ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ? ಗದ್ದ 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 ಗದ್ದ.
ಮತ್ತೆ ನಿನ್ನ ಕರ್ತ ವಾದಿವ್ರವ.
ನೀವ್ ಒಬ್ಬನ ಶಾಣೆ ಅಂತ ತಿಳ್ಕೊಂಡೇನ? ನಮಗೇನ್ ಶಾಣೆತನ ನನಗೆ ಗೊತ್ತಿಲ್ಲನ?
ಗೊತ್ತಿದ್ದ ಕೇಳು.
ಏನ್ ದೊಡ್ಡದು ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾರ ಹಿಂಗ್ ನಿಂದಿರ್ತಾರ.
ಯಾವ ದಳಕನ ಮಾದಂಗಿಲ್ಲ ನಮಸ್ಕಾರ ಯಾವ ಅದು ಅಲ್ಲ. ಹಾ, ಇಂತಿಲ್ದೆ ಅಂತಂದ್ರ ಇವ ನೋಡು ಅನುತನು ಪತಿನಿತ್ಯ ವಂತಿಗಾಲಿನಲ್ಲಿ ತದ್ದು ಹಾಕುವಾಗ ನಿಲ್ಲುತ್ತಾನೆ.
ನೀನು ಚಡ್ಡಿ ಲಂಗ ಇವ್ ಬಿಟ್ರೆ ಬ್ಯಾರೆ ಗೊತ್ತಾಯಿಲ್ಲನ?
ಅದ ಸಬ್ಜೆಕ್ಟ್ ಕೊಟ್ಟಾರ ನಮಗ. ಅವನ್ನೆಲ್ಲ ಇಟ್ಕೊಂಡಲ್ಲೇ ಇಲ್ಲಿಗೆ ಬಂದ.
ಆಯ್ತು ತಗೋ, ಇಷ್ಟೊತ್ತ ನೀನ್ ನನಗೆ ಕೇಳಿದಿ, ಈಗ ನಾನ್ ನಿನ್ನ ಕೇಳ್ತೀನಿ, ಉತ್ತರ ಕೊಡು.
ಹೇಳು ಬೇಕಾದಂಗೆ.
ನೀ ಕರ್ರೆ ಗಂಡಸ ಆಗಿದ್ರ
ತಗ ತೋರಿಸ್ಲೇನ?
ಏಯ್ ಏನ್ಲೇ
ಆಧಾರ್ ಕಾರ್ಡ್ ಇತ್ತ,
ಅಲ್ಲೇ ನಿನ್ ಕಡೆ ಇಟ್ಕೋ.
ಅದ್ರಾಗ ಬರ್ದಿದ್ರು ನೀನು ಉತ್ತಮವಾದ ಪುರುಷ ಅಂತ.
ಅದ್ರ ಪುರುಷ ಅಂತ ಬರ್ದಿರ್ತಾರನ?
ಪುರುಷ
ಕೇಳೇ ಬೇಡ. ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರ ಅವಾಗ ಚಲಿ ಬಿದ್ದವ
ನೀ ಅಂತಾವೆಲ್ಲ ತೇಳ್ಬೇಡ, ನನಗೆ ಲೋಮಾಂತಿನ ಆಗುತ್ತೆ.
ಏನಾಗತ್ತ?
ಲೋಮಾಂತಿನ
ಏನಿನ್ ನಾಲ್ಗ್ಯೋ ಏನಿನ ಬಾಯೋ ರೋಮಾಂಚನ ಅದ.
ಮತ್ ಅದೇ ಲೋಮಾಂಚನ.
ನಿಮ್ಮ ಖಾನ್ದನ್ಕ ಗೊತ್ತಿಲ್ಲ ಅಂತದ್ ರೋಮಾಂಚನ ಮತ್ ನಿನಗ್ ಬಂದೈತನ?
ಮತ್ತೆ ನಾನು ಇಲ್ಲ, ಮತ್ತೆ ನನಗೆ ಅದು ಹಾದು ನೆನಪಾಗುತ್ತೆ.
ಯಾವ್ದು?
ತೆಲಿ ತೆಲಿ ತಾಲೇನು ಈ ತೆಲಿಯ ಆಹಾ ಆಹಾ. ಅದಕ್ಕೆ ಲೋಮಾಂಚನ ಆಗಲು ಟೈಮ್ ಕೊದ್ವಾದ ತನ್ನನ ಪತ್ನಿ ಕೇಳು.
ತನ್ನೇ ಪ್ರಶ್ನೆ ಕೇಳ್ತೀನಿ. ಹೆಣ್ಣು ಅರ್ಧ ಹಾಕ್ಸೋಬೇಕಾರ ಅಳ್ತಾಳ, ಪೂರ್ತಿ ಹಾಕ್ಸೋಣ ನಗ್ತಾಳ, ಏನದು?
ಹಂಗಾಕ ಮಾಡ್ತಾಳೆ, ಕರ್ಕೊಂಬ ಇಲ್ಲ ಕುತ್ತಿಗೆ ಕಾಲು ಕೊಡ್ತಾನ ಆಕೆಗೆ. ಆ ನಾ ಯಾರನಾರ ಎದುವರೆ ಸಾಯ್ ಹೊಡ್ತಾಳೆ ಆಕೆ. ಪೂರ್ತಿ ಹಾಕು ಮಟ್ಟ ಸುಮ್ ಕುಂದ್ರಕ್ಕೇನು ಅಳಗಲ್ಲ ತಕ್ಕಿಗೆ ನಂಬರ್ ಐತನ ಕೊಡಕ್ಕೆ. ಅವೇ ಯಾವಂತಕ ಅನುಭವ ಇಲ್ದವಂತ ಹೋಗ್ಯಾಳ, ಎತ್ತಾಗ ರಾಕ್ಯಾನ ಚಿಟ್ಟೆ ಪಟ್ಟೆ ವಾದ್ದಾಡಾಳಕ್ಕೆ. ಕರ್ಕೊಂಬ ಅನುಭವದ ರಗಡ್ ಮಂದಿ ಕೂತಾರ, ಉಗಳ ಚಾಕ್ತಾರ ಹಾಕಿಸ್ಕೊಂಡು
ಎಲ್ಲೇ
ಬಲಿ ಅಯ್ಯವ ಅಟ್ಯಾಕ್ ಸತಿಗೆ ಬಂದೀನಿ.
ಹಂಗಾರ ಹೇಳ.
ಅದ ಮತ್ತ ಒಬ್ರು ಎಣ್ಣೆ ಇದ್ದಾರ ಎಣ್ಣೆ ಹಚ್ಚಿ ಹಾಕೋತಾರ, ಒಬ್ಬರು ಯಾಚಲೆಣ್ಣೆ ಹಚ್ಚಿ ಹಾಕೋತಾರ, ಯಾರು ಇಲ್ದಾರ ಜವ್ರ ಜವ್ರ ಕೊತ್ತದೆಲ್ಲ ಹತ್ತದೈತಿ ಒತ್ತದೈತಿ.
ಯವ್ವ ಯವ್ವ ಜೋಳ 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 ಜೋಳ. ಆಯ್ತು ತಗೋ ಶಾಣೇದಿ, ಒಂದ್ ಕೆಲ್ಸ ಮಾಡು.
ಏನು ಹೇಳು?
ನಾಳೆ ರಾತ್ರಿ ಬರೋಬ್ಬರಿ 12 ಗಂಟೆಕ ನೀನೊಬ್ನ ನಮ್ಮನಿಗ್ ಬಂದ್ಬಿಡು.
ಓಕೆ ಎಸ್ ಇವರಾನ. ನಾಳೆ ಯಾರ್ಯಾರು ಖಾಲಿ ಅದೀರಿ?
ಏ ಅವ್ ಸಾಯ್ತಾನೋಯಪ್ಪ, ನೋಡವನ್ ಮೊದ್ಲ.
ಹಾ, ಒಂದು 2 ಗಲ್ಲಿ ಟೌರಸ್ ಮತ್ತೊಂದು 12 ಗಲ್ಲಿ ಟ್ರಕ್ಕು, ಇವೆರಡು ಬುಕ್ ಮಾಡಿಬಿಡ್ತಾನೆ ನಾಳೆಗೆ.
ಯಾದಕ್ಕ
ಮತ್ತೆ ಇವ್ರು ಎಲ್ಲರೂ ಕೈ ಎತ್ತಾರೆ, ಎಲ್ಲರೂ ಬರ್ತಾರಂತೆ.
ನೀ ಯಾರನ್ನಾರ ಬಿಟ್ಟು ಬಾ, ಮೊದಲು ಅವನ್ ಕಳ್ಸ ಮುಂದ.
ಹಂಗಾದ್ರೆ ಈಗ ಅವ್ನ ನಂಬರ್ ಬರ್ಕೊಂಬಿಡು. ನಂಬರ್ 1. ಇವ್ರು ಎಲ್ಲರೂ ಬಂದ್ರಂದ್ರ ನಾನು 181.
ಅಲ್ಲ, ಒಬ್ಬ ಬರೆದು ಬಿಟ್ಕೊಟ್ಟು ಅಂತ ಕೆಲಸಕ್ಕೆ ಯಾರ ಇಡೀ ಊರ ಕರ್ಕೊಂಡ್ ಬರ್ತಾರ?
ಹಂಗಲ್ಲೋ, ರಾತ್ರಿ ಮದುವೆ ಆಕ ಒಬ್ಬನ ಬಾ ಅಂತ ಹೇಳ್ದೆ.
ಆಯ್ತು.
ನೀ ಬಾರ, ನಾ ಎರಡು ಬಾಗ್ಲ ತಕೊಂಡ್ ಕುಂದ್ರ.
ಬ್ಯಾದ ಬಿಸಿಲಿನ ದಿನ ಹಾವು ಹೊರಗೆ ಬರ್ತಾವು. ಒಂದು ಮುತ್ಕೋ ಒಂದು ತಕ್ಕೋ ಕುಂದ್ರು, ಹಂಗ ಕುಂದಿರ್ಬಾರ್ದು.
ಏನ ಅಂದಿ?
ಒಂದು ಮುತ್ಕೊಂಡ್ ಒಂದು ತಕೊಂಡ್ ಕುಂದ್ರು.
ಅಂತ್ಯಂತ ಹೆಬ್ಬ ಒಳಗ್ ಹೊಕ್ಕೊಡ್ರ ಏನೂ ಆಗಿಲ್ಲ. ಅವ ಯಾಲಕ್ಕ
ಹೇ ಭಗವಾನ್, ಹರೇ ರಾಮ್ ಕೃಷ್ಣ ಪ್ರೇಮಾನಂದ್, ಏ ಕ್ಯಾ ಹುವಾ, ನಲ್ಲಿ ಸೆ ಹಾವು ಹೋ ಗಯಾ. ಆತ್ ನಿನ್ ಪಾನಿ ಹೋತು ಹಾವು ಬತ್ತು.
ಪಾನಿ ಗಪ್ಪ ಅದವನ.
ನಿನ್ ಮದುವೆ ಆದ್ರ ಆತ್ ಒಂದ್ ತಾಸು JCB ಹೇಳ್ಬೇಕು ನಾ.
ಯಾಕೋ?
ಮತ್ ಇಂಥ ಹಬ್ಬ ಹಿಡ್ದು ಹೊರಗೆ ಹೋಗಿಬೇಕಲ್ಲ.
ಲೇ, ಯಾರ ಮನ್ಯಾಗ ಹಾವು ಚೋಳಿರ್ತಾವನ?
ಯವ್ವ, ಹೆಗ್ಗನ ಗಟ್ಟಿದ ಮನಿ ಎಟ್ಟು ನೋಡಿಲ್ಲ ನಾನು ನಮ್ಮ
ನಿಮ್ಮ ಕಾಕ ಅದಕ್ಕ ಸೀರೆ ಹೊಚ್ಕೊಂಡ್ ಮಕ್ಕೋತಿದ್ದ ಅವಾಗ. ಮಕ್ಕೊಂಡ್ ಮಕ್ಕೊಂಡ್ ಹಿಂಗಾಗ್ಯಾನ ನೋಡವ. ಏಯ್, ಯಾ ಬೋಲೆ ಬಾ ಮೊದ್ಲು ಮನೆಗೆ ಹೋಗೋಣ.
ಆತ್. ಒಂದು ತಿಂದಿಲ್ಲ ರೆಕಾರ್ಡ್ ಹಾಕ್ಬಿಡ್ ಮಸ್ತರ್. ಹಾ,
ಬಾ ಹೋಗೋಣ.
ನಾವು ಬಡ್ಕೊಳಕ್ ಬರ ನೀವು ಒಬ್ಬ ಕೊತ್ಕೊಳಕ್ ಅಡ್ಡಾಡ್ಬರ. ಏ ಅಣ್ಣ, ಅಂತ ಕೆಲಸ ಮಾಡ್ಬೇಡ್ರ.